ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ತೇಜಸ್ವಿನಿ. ನಾನು ಇಪ್ಪತ್ತು ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ, ಟೀಚರ್ ಆಗಿದ್ದೀನಿ. ಇವಾಗ ಸದ್ಯಕ್ಕೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನನ್ನ ಟ್ಯುಟೋರಿಯಲ್ಸ್ ನಡೆಸ್ತಾ ಇದ್ದೀನಿ. ನನ್ನ ಕ್ವಾಲಿಫಿಕೇಶನ್ ಬಂದು B A psychology, B Ed ಹಾಗೂ M A English. M A English ಅಲ್ಲಿ ಯೂನಿವರ್ಸಿಟಿಗೆ ನಾಲ್ಕನೇ ರ್ಯಾಂಕು, ಪಿ ಜಿ ಡೆಲಿಟ್ ಅಂತ ಹೇಳಿ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಗ್ಲಿಷ್ ಅಲ್ಲಿ ಆರನೇ ರ್ಯಾಂಕ್ ತಗೊಂಡಿದ್ದೀನಿ ನ್ಯಾಷನಲ್ ಲೆವೆಲ್ ಅಲ್ಲಿ. ಇದು ಎಲ್ಲದಕ್ಕಿಂತ ಮುಂಚೆ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ನಾನು ಡಿಪ್ಲೊಮಾ ಮಾಡಿದ್ದೀನಿ. ಭಾಷಾ ಕಲಿಕೆ ಅಂತ ನಾವು ಶುರು ಮಾಡಿದಾಗ ಭಾಷೆಯನ್ನ ಹೇಗ್ ಕಲಿಬೇಕು, ಯಾವ ರೀತಿನಲ್ಲಿ ಕಲಿಬೇಕು ಅನ್ನೋದು ದೊಡ್ಡ ಪ್ರಶ್ನೆ ಆಗುತ್ತೆ. ನಾನು ನಮ್ಮ ಊರಿನ ಕಡೆ ಭಾಷೆಗಳನ್ನ ಕೇಳಿದಾಗ ಅಲ್ಲಿ ತುಂಬಾ ವೈವಿಧ್ಯಮಯತೆ ಇತ್ತು. ಹಾಗೆ ಎಲ್ಲಾ ಭಾಷೆಗಳು ತುಂಬಾ ವೈವಿಧ್ಯಮಯವಾಗಿದೆ. ಆದ್ರೆ ಅದನ್ನ ಕರೆಕ್ಟ್ ಆಗಿ ಕಲಿಬೇಕು, ಪಠ್ಯ ಪುಸ್ತಕದಲ್ಲಿ ಹೇಗಿದೆ ಹಾಗೆ ಕಲಿಬೇಕು ಅಂತ ಅಂದ್ರೆ ಅದಕ್ಕೊಂದು ವ್ಯಾಕರಣ ತುಂಬಾ ಮುಖ್ಯ ಆಗುತ್ತೆ. ಆ ವ್ಯಾಕರಣನ ಕಲಿಸೋಕೆ ಇದು ನನ್ನ ಮೊದಲನೇ ಹೆಜ್ಜೆ ಆಗಿರುತ್ತೆ. ಈ ಉಕ್ಕಿನ ಕಡಲೆ ಆಗಿರುವಂತ ಇಂಗ್ಲಿಷ್ ನ ನಿಮ್ಗೆ ಸುಲಭವಾಗಿ ಹೇಳ್ಕೊಡಕ್ಕೆ ನಾನು ಪ್ರತಿ ರವಿವಾರ ಅಂದ್ರೆ ಸಂಡೇಸ್ ನೈನ್ ಓ ಕ್ಲಾಕ್ಗೆ ಶಾರ್ಪ್ ಆಗಿ ಬರ್ತೀನಿ. ನನ್ನ ಜೊತೆ ನನ್ಗೆ ಕೈ ಜೋಡಿಸಿರುವಂತ Janashakthi Media ಚಾನೆಲ್ ನಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಟಚ್ ಅಲ್ಲಿರಿ. Thank you.